ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಮಧ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭ. ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡುವಂತಹ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಅತಿ ಮುಖ್ಯವಾದ ಕಾರ್ಯಕ್ರಮ ಈ ಮಧ್ಯವರ್ಜನ ಶಿಬಿರ. ಈ ಕಾರ್ಯಕ್ರಮದ ಮುಖಾಂತರ ರಾಜ್ಯದ ಲಕ್ಷಾಂತರ ಕುಟುಂಬದ ಬಾಳಿಗೆ ಬೆಳಕಾಗಿದ್ದಾರೆ ಅಂತ ವಿಜಯಪುರದ ಬಸವ ಕಲ್ಯಾಣ ಮಠದ ಮಹದೇವ ಸ್ವಾಮಿಗಳು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳದ ಕೆಂಪಣ್ಣಸ್ವಾಮಿ ವೀರಣ್ಣಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಮಧ್ಯವರ್ಜನ ಶಿಬಿರ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸೋದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮದ್ಯವ್ಯಸನದಿಂದ ಇವತ್ತು ಸಮಾಜದಲ್ಲಿ ಲಕ್ಷಾಂತರ ಕುಟುಂಬಗಳು ಹಾಳಾಗಿದ್ದು, ಹೆಣ್ಣು ಮಕ್ಕಳ ಬದುಕನ್ನ ಸಂಕಷ್ಟಕ್ಕೆ ದೂಡಿದಂತಾಗಿದೆ. ಇದರಿಂದ ಕುಟುಂಬಗಳ ನೆಮ್ಮದಿಯೂ ಹಾಳಾಗಿದೆ. ಪೂಜ್ಯರು ಮಧ್ಯವರ್ಜನ ಶಿಬಿರದಂತಹ ಕಾರ್ಯಕ್ರಮದಿಂದ ಮದ್ಯವ್ಯಸನಿಗಳನ್ನ ಸಮಾಜದ ಮುಖ್ಯವಾಹಿನಿಗೆ ತರಲು ಮತ್ತು ನೆಮ್ಮದಿಯ ಬದುಕನ್ನು ರೂಪಿಸಲು ಸಾಕಷ್ಟು ಶ್ರಮಿಸಿದ್ದಾರೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕ ಶೀನಪ್ಪ ಮಾತನಾಡಿ, ಸಂಸ್ಥೆಯು ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಉದ್ದೇಶವನ್ನು ಹೊಂದಿದೆ. ಒಂದು ದುಶ್ಚಟ ಇಡೀ ಕುಟುಂಬದ ವಿನಾಶಕ್ಕೆ ಕಾರಣವಾಗ್ತದೆ. ವೀರೇಂದ್ರ ಹೆಗ್ಗಡೆಯವರು ವ್ಯಸನ ಮುಕ್ತ ಸಮಾಜದ ಗುರಿ ಹೊಂದಿದ್ದು, ಈ ನಿಟ್ಟಿನಲ್ಲಿ ಉತ್ತಮ ಸಮಾಜದ ನಿರ್ಮಾಣದಲ್ಲಿ ಇದು ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಶಿಬಿರವಾಗಿದೆ. ಸ್ಥಳೀಯರು, ದೇವಾಲಯದ ಸಿಬ್ಬಂದಿ ಸಹಕಾರ ಮರೆಯಲಾಗದು ಅಂತ ಹೇಳಿದ್ರು. ಕೆಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಸಮಾಜದಲ್ಲಿ ಕಟಕಡಿಯ ವ್ಯಕ್ತಿಯು ಉತ್ತಮ ರೀತಿಯಲ್ಲಿ ಬದುಕಲು ಈ ಮಧ್ಯವರ್ಧನ ಶಿಬಿರಗಳು ಸಹಾಯ ಮಾಡುತ್ತಿದ್ದು, ಸಮಾಜದಲ್ಲಿ ಒಳ್ಳೆಯ ಮನುಷ್ಯನಾಗಿ ಬದುಕಲು ಸಹಾಯ ಮಾಡಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಜನಜಾಗೃತಿ ವೇದಿಕೆ ಜಿಲ್ಲಾಧ್ಯಕ್ಷ ಯಳುವಳ್ಳಿ ರಮೇಶ್, ತಾಲೂಕು ಅಧ್ಯಕ್ಷ ತ್ಯಾಗರಾಜ್, ವೆಂಕಟಸ್ವಾಮಿ ರೆಡ್ಡಿ, ಹಿತ್ತಲಹಳ್ಳಿ ಸುರೇಶ್, ನಿವೃತ್ತ ಪಿಎಸ್ಐ ಅಧಿಕಾರಿ ಎನ್ ನಾಗರಾಜ್, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ಸುರೇಶ್, ಒಕ್ಕಲಿಗರ ಸಂಘದ ತಾಲೂಕು ಅಧ್ಯಕ್ಷ ನಾರಾಯಣಸ್ವಾಮಿ, ಗುತ್ತಿಗೆದಾರ ವಿಜಯ್ ಕುಮಾರ್, ಎಸ್ವಿ ನಾಗರಾಜರಾವ್, ಆನೂರು ವಿಜಯೇಂದ್ರ, ಜೆವಿ ಸುರೇಶ್, ವೆಂಕಟೇಶ್ವರ ಚಿತ್ರಮಂದಿರ ಮಾಲೀಕ ಪ್ರಕಾಶ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಹೇಗೆ ರೂಪಿಸ್ಕೊಳ್ಬೇಕು, ನಾವು ಆದರ್ಶ ದಂಪತಿಗಳು ಹೇಗಾಗಬೇಕು ಅಂತೇಳಿ ಎಲ್ಲ ರೀತಿಯಲ್ಲೂ ಕೂಡ ಸಂದೇಶವನ್ನು ನೀಡಿದ್ದಾರೆ. ಅದನ್ನು ಅಳವಡಿಸಿಕೊಳ್ಳೋದಾದರೆ ಉತ್ತಮವಾದ ಮಾನವ ಮಾನವರಾಗ್ತೀವಿ. ಹಾಗಾಗಿ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಗಣ್ಯರೇ, ಮಾನ್ಯರೇ, ಪತ್ರಕರ್ತರೇ, ಸಂದೇಶವನ್ನು ಸಾರ್ತಾ ಇದ್ವಿ. ಎಷ್ಟೇ ಸಾರಿದ್ರು ಕೂಡ, ಎಷ್ಟೇ ಹೇಳಿದ್ರು ಕೂಡ ಈ ಕಡೆ ಕೇಳಿ ಈ ಕಡೆ ಬಿಡುವಂತ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಜೀವನದ ಜ್ಯೋತಿ, ಜೀವನದ ಬಂಡಿ ಸಾಗಬೇಕಾದ್ರೆ ಎಲ್ಲ ಶರಣರ ನೆನೆದು ಎಂದಿನ ಆತನಾಗಿ ಎನ್ನುವ ರೀತಿಯಲ್ಲಿ ಎಲ್ಲರನ್ನ ಗುರುವರಿಯರನ್ನ ಸ್ಮರಣೆ ಮಾಡಿ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿ ನಮ್ಮ ನಮ್ಮ ಮಾರ್ಗವನ್ನು ಹುಡುಕಿಕೊಂಡು ಹೋಗುವಂತ ಸಂದೇಶವನ್ನ ನಾವೆಲ್ಲರೂ ಕೂಡ ಮನವರಿಕೆ ಮಾಡಿಕೊಂಡಿದ್ದೀವಿ. ಗುರು ಗುರು ಇದ್ದಾರೆ. ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವಡೆ ಮಣ್ಣೆ ಮೊದಲು, ತೊಡುಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವಪದವ ಅರಿವಡೆ ಗುರುಪದವೇ ಮೊದಲು, ನಮ್ಮ ಕೂಡಲ ಸಂಗನ ಶರಣರ ಅರಿವಡೆ ಶರಣರ ಸಂಘವೇ ಮೊದಲು. ಧರ್ಮಾಧಿಕಾರಿ ಬಂದಿಲ್ಲ, ಧರ್ಮ ಸೂತ್ರಗಳನ್ನು ನಿಮ್ಮ ಮನೆ ಕಳಿಸಿದ್ದಾರೆ. ಇವತ್ತು ವೀರಣ್ಣ ಕೆಂಪಣ್ಣನವರ ನಾಗಾರ್ಜುನ ಒಂದು ಮಾತು ಹೇಳ್ತಾ ಇದ್ರು, ನೀವೆಲ್ಲ ಇಲ್ಲಿ ಬಂದಿದ್ದು ಸಾರ್ಥಕವಾಗಿ ಹೆಸರು ಗಳಿಸ್ಕೋಬೇಕು ಅಂತ ಒಂದು ಮಾತು ಹೇಳಿದ್ರು. ವೀರಣ್ಣ ಕೆಂಪಣ್ಣವರ ಆಶೀರ್ವಾದ ಬೇಕು, ಆಶೀರ್ವಾದ ಅವರ ನೆಮ್ಮದಿ ಬೇಕು ಅಂದ್ರೆ ನೀವೆಲ್ಲ ಬೆಳಿಬೇಕು ಅಂತೇಳಿ ಮಧ್ಯವರ್ಜನೆಯನ್ನು ಮಾಡಬೇಕು. ನೀವೀಗ ಇಲ್ಲಿಗೆ ಬಂದದಕ್ಕೂ ಈ ಕ್ಷೇತ್ರದಲ್ಲಿ ಕೂತ್ಕೊಳ್ಳೋದಕ್ಕೂ ಸಾರ್ಥಕವಾದ ಬದುಕು ಅಂತೇಳಿ ನಮ್ಮಲ್ಲೊಬ್ಬ ಶಿಷ್ಯ ಇದ್ದ, ಚೆನ್ನಾಗಿ ಕುಡಿತಾ ಇದ್ದ. ಆಮೇಲೆ ನಾನು ಕಾಣಿಸ್ಕೊಂಡೆ, ನನಗಾಗಿ ಅವ್ರು ತಮ್ಮ ಕಾರ್ ತಂದ್ಕೊಂಡ. ನಾ ಎಲ್ಲೆಲ್ಲ ಹೋಗ್ಬೇಕು ಅಂತಿದ್ದೆ ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದ. ಬಹಳ ಶುಚಿಯಾಗಿದ್ದ, ಸಾಮಾನ್ಯ ಜನ ಆದ್ರೂ ಕೂಡ ಆ ಭಾವನೆಯಲ್ಲಿ ಸಂಸ್ಕಾರವಂತನಾಗಿದ್ದ. ಕೊನೆಗೆ ನನ್ನ ಸಂಘ ಬಿಟ್ಟ, ಚೆನ್ನಾಗಿ ಇಪ್ಪತ್ನಾಲ್ಕು ಗಂಟೆ ಕುಡಿತಾ ಇದ್ದ. ದುಡ್ಡು ಮೇಲೆ ಮಲಗಿದ್ದ. ಆ ದುಡ್ಡು ಏನ್ ಮಾಡ್ತಪ್ಪ, ಹಣ ಏನ್ ಮಾಡ್ತಪ್ಪ, ಚೆನ್ನಾಗಿ ಕುಡಿ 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 ಇಪ್ಪತ್ನಾಲ್ಕು ಗಂಟೆ ಕುಡ್ದ. ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಸೇರ್ಕೊಂಡ. ಗುರುಗಳ ನಂಬರ್ ಕೊಟ್ಬಿಟ್ಟ, ನಮ್ಮ ಗುರುಗಳಿದ್ದಾರೆ ಮಾತಾಡಿ ಅಂತೇಳಿ. ಸಾರ್ ಏನಾದ್ರು ಡಾಕ್ಟರ್ ಏನಾದ್ರು ಮಾಡಿ ಆ ಜೀವ ಉಳಿಸ್ಕೊಡಿ ಅಂತ ಕೇಳಿದ್ರೆ, ಸ್ವಾಮೀಜಿ ನಮ್ಮ ಕೈಲಿ ಏನೂ ಇಲ್ಲ, ಎಲ್ಲ ಅರವತ್ತ ಎಪ್ಪತ್ತೆರಡು ಸಾವಿರ ಮನಗಳು ಸುಟ್ಟು ಭಸ್ಮವಾಗಿದ್ದಾವೆ, ಬೂದಿಯಾಗಿದ್ದಾವೆ, ನಾವು ತಯಾರು ಮಾಡ್ಲಿಕ್ಕಂತೂ ಆಗಲ್ಲ ಅಂತ ತೀರ್ಮಾನ ಕೊಟ್ಟು ಸತ್ತು ಹೋದ. ನಾವು ಕುಡಿದಕ್ಕೆ ಕುಡಿದ ಎಂಬ ಚಟಕ್ಕೆ ಬಲಿಯಾಗಬಾರ್ದು. ನಾವೆಲ್ಲ ಕುಡಿಕಾಗ್ತಿರ್ಲಿಲ್ವಾ? ಶ್ರಮಿಕ ವಾಡಿಕೆನೇ ಆಗದು ಗಳಿಸಿ, ಏನಾದರೂ ಆಗಲಿ ಹಾರೈಸಿದಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು. ನಾವೆಲ್ಲರೂ ಮಾನವರಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಧರ್ಮ ಯಾವುದು ಅಂದ್ರೆ ಮಾನವ ಧರ್ಮ ಅಷ್ಟೇ, ಯಾವುದೂ ಇಲ್ಲ. ಅದಕ್ಕೆ ಹಿಂದೂ ಮುಸಲ್ಮಾನ ಆಗು, ಕ್ರೈಸ್ತ ಬುದ್ಧನೇ ಆಗು, ಚಾರುವಾಕನೇ ಆಗು, ನೀ ಏನಾದರೂ ಆಗು, ನೀ ಮೊದಲಿನಂತ, ನೀ ಏನಾದರೂ ಆಗು, ನೀ ಮೊದಲಿನಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು. ರಾಜಕಾರಣಿಯಾಗು, ರಾಷ್ಟ್ರ ಪ್ರೇಮಿಯಾಗು, ಕಲೆಗಾರ ವಿಜ್ಞಾನಿಯೇ ತಾನಾಗು, ಏನಾದರೂ ಆಗು ಭೋಗ ಬಯಸಿ, ಏನಾದರೂ ಆಗು ಭೋಗ ಬಯಸಿ, ಏನಾದರೂ ಸರಿಯೇ ನೀ ಮೊದಲು ಮಾನವನಾಗು. ನಾವೆಲ್ಲ ಮಾನವರಾಗಬೇಕು ಅಂತೇಳಿ ದಾಪಗಾಲಾಕಿ ಹೊರಗಡೆ ಹೊರಗಡೆ ಬಂದು ಬಿಟ್ಟಿದ್ದೀವಿ. ಈಗ ನೀವೆಲ್ಲ ಫಿಲ್ಟರ್ ಆಗ್ಬಿಟ್ಟಿದ್ದೀವಿ, ಫಿಲ್ಟರ್ ನೀರಿದ್ದಾಗ ಈಗ ಎಲ್ಲ ಒಳ್ಳೆ ನೀರು ಕುಡಿತಾ ಇದ್ರಿ. ಆ ಒಳ್ಳೆ ನೀರನ್ನ ಬಿಡ್ರಪ್ಪ ಅಂತೇಳಿ ಧರ್ಮಾಧಿಕಾರಿಗಳಿಗೆ ಸಂದೇಶದಿಂದೆಲ್ಲ ಬಿಡಿಸಿದ್ದಾರೆ. ಈಗ ಮತ್ತೆ ಒಳ್ಳೆ ನೀರಿಗೆ ಕೈ ಹಾಕ್ಬಾರ್ದು.
ಒಂಡು ನೀರಿಗೆ ಕೈ ಹಾಕದಂತೆ ತಿಳಿಯಾದ ನೀರನ್ನು ಕುಡಿದು, ಶುದ್ಧವಾದ ನೀರನ್ನು ಕುಡಿದು ಆರೋಗ್ಯ ಭಾಗವನ್ನು ಕಟ್ಟಿಕೊಂಡು ನಮ್ಮ ಜೀವನವನ್ನು, ಜೀವನ ಸಂದೇಶವನ್ನು, ಜೀವನ ಮೌಲ್ಯಗಳನ್ನು ತುಂಬುವಂತ ಕೆಲಸ ಮಾಡಿಕೊಡ್ಬೇಕು. ಹಾಗಾಗಿ ಭಗವಂತನ ಅನುಗ್ರಹ ಆಶೀರ್ವಾದ ಹೆಚ್ಚಿಗೆ ಮಾತನಾಡೋದು ಬೇಡ, ಸಮಯ ಬಹಳಷ್ಟು ಆಗಿದೆ. ಎಲ್ಲರೂ ಕೂಡ ಮಾತನಾಡಿದ್ದಾರೆ, ಎಲ್ಲರೂ ಕೂಡ ಉಳ್ಳವರಾಗಿದ್ದಾರೆ, ಬಲ್ಲವರಾಗಿದ್ದಾರೆ. ಈ ಚಪ್ಪಾಳೆ ತರಿಸುವಂತ ಕೆಲಸ ಮಾಡಿದ್ರಿ, ಅದಕ್ಕೆ ಬಹಳ ಚಪ್ಪಾಳೆ ಚೆನ್ನಾಗಿ ಬರ್ತಾ ಇಲ್ಲ. ಎಲ್ಲ ಹೋಗಿದ್ದಕ್ಕೂ ನಾವೆಲ್ಲ ಭಾವಿಸ್ಕೊಳ್ತೀವಿ. ಇವರೆಲ್ಲರೂ ಕೂಡ ಭಾವಿಸ್ಕೊಂಡಿದ್ರೆ, ಇವರೆಲ್ಲರೂ ಗೌರವ, ವೇದಿಕೆ ಮೇಲಿರ್ತಕ್ಕಂಥ ಗೌರವ ತರಬೇಕು. ನೀವೆಲ್ಲರೂ ಕೂಡ ಇವತ್ತಿಂದ ಭಕ್ತಿ ವರ್ಜನೆ ಮಾಡಿ ಒಳ್ಳೆ ಆದರ್ಶವಾದ ಜೀವನ ಮಾಡಬೇಕು ಅಂತೇಳಿ ಆಶಿಸ್ತಾ ಇದ್ದೀನಿ. ಪುಟ್ಟ ಕವನವನ್ನ ಎಲ್ಲರೂ ಹೇಳಿ.
ರೂಟ್ ಸೆಟ್ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು. ಇವತ್ತು ನಮ್ಮ ದೇಶದಲ್ಲಿ ರೂಟ್ ಸೆಟ್ ಸಂಸ್ಥೆ ಒಂದು ನಡೀತಾ ಇದೆ. ಪ್ರತಿ ವರ್ಷ ಸುಮಾರು ಒಂದು ಲಕ್ಷದಷ್ಟು ಮಂದಿ ಇವತ್ತು ಯುವಕರು ಯುವತಿಯರು ಇವತ್ತು ಉದ್ಯೋಗವನ್ನು ಮಾಡಲಿಕ್ಕೆ ಅವರಿಗೆ ಪ್ರೇರಣೆಯನ್ನ ಇವತ್ತು ರೂಟ್ ಸೆಟ್ ಸಂಸ್ಥೆ ಮುಖಾಂತರ ಇವತ್ತು ಕೊಡುವಂತ ಕೆಲಸ ಆಗ್ತಾ ಇದೆ. ಜೊತೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮಕ್ಕೆ ಪೂಜ್ಯರು ಇವತ್ತು ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮವೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇವತ್ತು ಕರ್ನಾಟಕ ರಾಜ್ಯ ವ್ಯಾಪ್ತಿ ಸುಮಾರು ಐವತ್ತ ಮೂರು ಲಕ್ಷ ಕುಟುಂಬಗಳು ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮುಖಾಂತರ ಇವತ್ತು ನೆಮ್ಮದಿಯ ಬದುಕನ್ನು ಇವತ್ತು ಕಟ್ಟಿಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಬಹಳ ಕಷ್ಟದ ಕೆಲಸ, ನಿಮಗೆಲ್ಲ ಗೊತ್ತಿದೆ. ಕುಡಿಸುವವರು ಬಹಳಷ್ಟು ಮಂದಿ ಇದ್ದಾರೆ, ಬಿಡಿಸುವವರು ಯಾರಿಲ್ಲ. ಇಂಥ ಬಹಳ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಬಡ ಕುಟುಂಬಗಳ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯನ್ನು ಪ್ರಾರಂಭ ಮಾಡಿದರು. ಇವತ್ತು ಕಟ್ಟಕಡೆಯ ವ್ಯಕ್ತಿಯನ್ನ ಸಮಾಜದ ಮುಖ್ಯವಾಹಿನಿಗೆ ತರುವಂತದ್ದೇ ಕೆಲಸ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಉದ್ದೇಶ ಇರುವಂತದ್ದು. ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಪೂಜ್ಯರು ಹಮ್ಮಿಕೊಂಡಿದ್ರು. ಇವತ್ತು ಈ ಭಾಗದಲ್ಲಿ ಶಿಡ್ಲಘಟ್ಟ ತಾಲೂಕಿಗೆ ಕೂಡ ಪೂಜ್ಯರು ಆ ಈ ಭಾಗಕ್ಕೆ ಬಂದು ಅವರ ಆಶೀರ್ವಾದ ನಮಗೆಲ್ಲ ಸಿಕ್ಕಿದೆ. ಜೊತೆಯಲ್ಲಿ ಇವತ್ತು ಅನೇಕ ಕಾರ್ಯಕ್ರಮಗಳು, ಇವತ್ತು ಸ್ವಾಸ್ಥ್ಯ ಸಂಘಗಳ ಮಹಿಳಾ ಸಬಲೀಕರಣಕ್ಕೋಸ್ಕರ ಸ್ವಾಸ್ಥ್ಯ ಸಂಘಗಳ ಸ್ವಾಸ್ಥ್ಯ ಸಂಘಗಳನ್ನ ಸ್ಥಾಪನೆ ಮಾಡಿದ್ರು. ಈ ಭಾಗದಲ್ಲಿ ಅನೇಕ ರೈತರ ಕಲ್ಯಾಣಕ್ಕಾಗಿ ಕೆರೆಗಳ ಪುನಶ್ಚೇತನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಿದ್ರು. ಜೊತೆಯಲ್ಲಿ ನಮ್ಮ ಸ್ವಾಸ್ಥ್ಯ ಸಂಘಗಳ ಸದಸ್ಯರ ಮಕ್ಕಳಿಗೆ ಇವತ್ತು ಶಿಷ್ಯವೇತನ ಕಾರ್ಯಕ್ರಮ ಇದೆ. ಇವತ್ತು ವೃದ್ಧರಿಗೆ ಆಶ್ರಯ ಕೊಡುವಂತ ಕಾರ್ಯಕ್ರಮ ವಾತ್ಸಲ್ಯ ಕಾರ್ಯಕ್ರಮ ಇದೆ. ಇವತ್ತು ಮಾಸಾಸನ ಕೊಡುವಂತ ಕಾರ್ಯಕ್ರಮ ಇದೆ. ಇಂಥ ಅನೇಕ ಕಾರ್ಯಕ್ರಮ, ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದವರು ಇವತ್ತು ಪೂಜ್ಯ ಧರ್ಮಾಧಿಕಾರಿಯವರು. ಒಂದು ಮಾತನ್ನು ಹೇಳಬೇಕಾಗಿದ್ರೆ, ಗಾಂಧೀಜಿಯವರು ಅನೇಕ ಕನಸನ್ನ ಕಂಡಿದ್ರು. ಮುಖ್ಯವಾಗಿ ವ್ಯಸನಮುಕ್ತ ಸಮಾಜ ನಿರ್ಮಾಣ ಆಗ್ಬೇಕು, ಮದ್ಯಪಾನ ನಿಷೇಧ ಆಗ್ಬೇಕು ಅನ್ನುವಂಥ ಕನಸನ್ನ ಕಂಡವರು ಮಹಾತ್ಮ ಗಾಂಧೀಜಿಯವರು. ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಿದವರು ಈ ಕನಸನ್ನ ನನಸು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯವರು ಅಂತ ಹೇಳಿ ಕೂಡ ಹೇಳ್ಬೋದು.
ಆ ತುಳಿತ ಒಳಗಾಗಿರಂತ ನಾವು ಜನನ ಸಮಾಜ ಮುಖಕ್ಕೆ ತರಬೇಕು ಅನ್ನುವ ಧರ್ಮಪೂಜಾ ಕ್ಷಣದಲ್ಲಿ ಏನು ಇದೊಂದು ಮದ್ಯವ್ಯಸನ ಶಿಬಿರ ಪ್ರಾರಂಭವಾಗಿ ಇಂದಿಗೆ ಸಾವಿರದ ಎಂಟುನೂರ ಹತ್ತೊಂಬತ್ತು ಶಿಬಿರಗಳಾಗಿದೆ. ಒಂದು ಇಷ್ಟು ಶಿಬಿರಗಳಲ್ಲಿ ಸುಮಾರು ಸಾವಿರಾರು ಜನ ಬಡ ಕುಟುಂಬಗಳು ಈ ಒಂದು ಪಿಡುಗಿನಿಂದ ಹೊರಗಡೆ ಬರುವಂತ ಕೆಲಸವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರದಿಂದ ಹಮ್ಮಿಕೊಳ್ಳಲಾಗಿದ್ದು, ಈ ಸಮಾಜಮುಖ ಕಾರ್ಯಕ್ರಮಗಳಿಂದ ಸಮಾಜ ಮುಖಕ್ಕೆ ನಿಮ್ಮನ್ನು ಒಳ್ಳೆ ಈ ಏನು ಸಮಾಜದ ಮುಖಕ್ಕೆ ನಿಮ್ಮನ್ನು ಈಗ ಈ ಒಂದು ಸಂಸ್ಥೆಯಿಂದ ಒಳ್ಳೆ ಕಾರ್ಯ ಹಮ್ಮಿಕೊಂಡಿದ್ದು, ತಾವೆಲ್ಲ ಈಗ ಏನು ನಿಮ್ಮನ್ನು ನೋಡ್ತಾ ಇದ್ದ ರೀತಿ ಈ ಶಿಬಿರಕ್ಕೆ ಬರೋ ಹಿಂದೆ ಏನ್ ನೋಡ್ತಾ ಇದ್ರು, ಈಗ ನಿಮ್ಮನ್ನು ಯಾವ ರೀತಿ ನೋಡ್ತದೆ ಅಂತೇಳಿ ನೀವು ಈಗ ನಿಮ್ಮ ಊರುಗಳಿಗೆ ಹೋದ ನಂತರ ಆ ಒಂದು ಮನವರಿಕೆ ನಿಮ್ಗೆ ಆಗ್ತದೆ. ನೀವುಗಳು ಏನೀಗ ನೀವು ಏಳು ದಿವಸದಿಂದ ಈ ಒಂದೊಂದು ಕಾರ್ಯ ಆ ಒಂದು ಚಟದಿಂದ ದೂರ ಇದ್ದೀರಿ, ಅದೊಂದು ಈ ಚಟವನ್ನು ಮತ್ತೆ ನಾವು ಅದನ್ನು ಮುಂದುವರಿಸ್ಕೊಂಡು ಹೋಗದಿರುವಂತೆ ನಾವು ಶಬ್ದ ಮಾಡಿ ಆ ಒಂದು ಕಾರ್ಯ ನೀವು ಮಾಡಿದಲ್ಲಾದಲ್ಲಿ ಈ ಒಂದು ಶಿಬಿರಕ್ಕೆ ಅರ್ಥ ಬರ್ತದೆ ಅಂತೇಳಿ ನಾನಾದರೂ ಭಾವಿಸಿದ್ದೀನಿ. ಈ ಒಂದು ಇದರಿಂದ ಬಡತನ ಬಡ ಬಡತನ ರೇಖೆಗಿಂತ ಕೆಳಗಿರಂತ ಆಗ ಜನ ಆಗಿರ್ಬೋದು, ಸಮಾಜದಲ್ಲಿ ಕಟ್ಟಕಡೆ ಇದಕ್ಕೂ ಒಂದು ಮದ್ಯ ವ್ಯಸನ ಬಿಟ್ಟದಂತಾದಲ್ಲಿ ನಾವು ಸಮಾಜದ ಒಳ್ಳೆ ಜನ ಆಗಿ ಜನ ಮಾನವನಾಗಿ ಬದುಕೊಳ್ಳೋ ಅವಕಾಶ ಆಗ್ತದೆ ಅಂತೇಳಿ ಎರಡು ಮಾತನ್ನು ಆಡಲು.
ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಕುಟುಂಬಗಳಿಗೆ ಇದರ ಪ್ರಯೋಜನ ಈಗಾಗಲೇ ಒದಗಿಸಿಕೊಟ್ಟಿದೆ. ಈಗಾಗಲೇ ಹೇಳಿದಕ್ಕೆ ಸಾವಿರದ ಎಂಟುನೂರ ಹತ್ತೊಂಬತ್ತನೇ ಮಧ್ಯವರ್ಜನ ಶಿಬಿರ ಇದೆ. ಈ ಮದ್ಯದ ಅಮಲಲ್ಲಿ ಏನಾದರೂ ಸಮಾಜದಲ್ಲಿ ಕ್ರೂರವಾದ ಘಟನೆಗಳು, ಮರ್ಡರು, ಕಳ್ತನ, ಇನ್ನಿತರೆ ಸಮಾಜ ವಿರೋಧವಾದ ಚಟುವಟಿಕೆಗಳು ಮಾಡಬೇಕಾಗಿದ್ರೆ, ಮಾಡಿದ್ರೆ ಹಣ ಹಾಕಿರ್ಲಿ, ಏನೇ ಹಾಕಿರ್ಲಿ, ಯಾರು ಮುಟ್ಟಲ್ಲ ಅಂತ ಧರ್ಮ ಇರುವಂತ ಜಾಗ ಯಾವುದಾದ್ರೂ ಇದ್ರೆ ಈ ರಾಷ್ಟ್ರದಲ್ಲಿ ಅದು ಧರ್ಮಸ್ಥಳ ಅನ್ನೋ ಮಾತನ್ನ ನಮ್ಮ ತಾತ ಹೇಳಿದ್ರು. ಖಂಡಿತ ಕೂಡ ಇವತ್ತು ಅದೇ ದಾರಿಯಲ್ಲಿ ನಮ್ಮ ಪೂಜ್ಯರು ಡಿ ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿಯವರು, ಡಾಕ್ಟರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಅನೇಕ ಯಾವುದೇ ಒಂದು, ನಾನು ಎಲ್ಲ ಕಡೆ ಹೇಳ್ತೇನೆ ಈ ಮಾತನ್ನ, ಯಾವುದೇ ಒಂದು ಸರ್ಕಾರ ಮಾಡದೇ ಇರುವಂತ ಸಮಾಜ, ಸದೃಢ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪೂರಕವಾದಂತ ಕಾರ್ಯಗಳು ಯಾರಾದರೂ ಮಾಡ್ತಾ ಇದ್ರೆ ಈ ದೇಶದಲ್ಲೇ ಇರ್ಬೋದು, ನಮ್ಮ ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿಯವರ ಮುಖೇನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮತ್ತು ಜಿಲ್ಲಾ ಜನಜಾಗೃತಿ ವೇದಿಕೆ ಇನ್ನಿತರ ಸಂಘ ಸಂಸ್ಥೆಗಳನ್ನ ಒಳಗೂಡದಂತೆ ಸಮಾಜಮುಖಿಯಾದ ಕಾರ್ಯಗಳನ್ನ ಒಂದಲ್ಲ ಎರಡಲ್ಲ ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿನೇ ಮಾಡ್ಬೋದು. ಯಾವುದೇ ಸರ್ಕಾರ ಮಾಡದೇ ಇರುವಂತ ಒಳ್ಳೆ ಸಮಾಜಮುಖಿಯಾದ ಸದೃಢ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಅವರು ಅನೇಕ ಯೋಜನೆಗಳನ್ನ ಹಾಕೊಂಡು ಸಮಾಜದಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ, ಕಾರ್ಯರೂಪ ತರ್ತಾ ಇದ್ದಾರೆ.